ಮತ್ತು ಕೇಂದ್ರದ ಎರಡೂ ಸರ್ಕಾರಗಳು ಬೆಲೆ ಏರಿಕೆಗಳನ್ನ ಮಾಡ್ತಾನೆ ಇದ್ದಾವೆ. ನೀವು ಅವ್ರ ಮೇಲೆ ಆರೋಪ ಮಾಡ್ತೀರಾ, ಅವರು ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ.
ಸರ್, ರಾಜ್ಯದಲ್ಲಿ ಪ್ರತಿಭಟನೆ ಮಾಡೋರಿಗೆ ನೈತಿಕತೆ ಇದೆಯಾ? ಸೊ ಅವರು ಪರ್ಫೆಕ್ಟ್ ಆಗಿದ್ದಾರಾ 10 ವರ್ಷದಿಂದ? ಏನೇ ಇದು ಸರ್, not only ಇವಾಗ ಒಂದು ಸದ್ಯಕ್ಕೆ ಆಗಿರೋ ಏರಿಕೆ ಬಗ್ಗೆ ಹೇಳ್ತಾ ಇಲ್ಲ. ಲೈಕ್ ನ್ಯಾಷನಲ್ ಲೆವೆಲಲ್ಲಿ ಯಾವಾಗಿಂದ ಪ್ರೈಸ್ ಹೈಕ್ ಇದೆ ಅಥವಾ GDP ಏನಿದೆ ಅದನ್ನೆಲ್ಲ ನೋಡ್ಕೊಂಡು ಹೇಳ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ನಮಗೆ ಲೈಕ್ ಎಲ್ಲ ಫೆಸಿಲಿಟೀಸ್ ಆದಮೇಲೆ ಅವರು ಇಲ್ಲಿ ಸ್ಟ್ರೈಕ್ ಮಾಡಲಿ ಸರ್, ನಾವು ಬೇಡ ಅಂತ ಹೇಳ್ತಿಲ್ಲ, ಇಲ್ಲಿ ಮಾಡಲಿ. ಅಲ್ಲಿಂದನೇ ನಮಗೆ ತೊಂದರೆ ಕೊಟ್ಟ ಮೇಲೆ ನಮ್ಮ ಬರೀ ರಾಜ್ಯ ಸರ್ಕಾರದ ಕೈಲಿರುತ್ತಾ ಸರ್? ರಾಷ್ಟ್ರ ಸರ್ಕಾರ ನಮಗೆ ಸಪೋರ್ಟಿವ್ ಆಗಿರಬೇಕು ತಾನೇ. ಹೋಗ್ಲಿ, ನಾವಿವಾಗ ಬಜೆಟ್ ನೋಡಿದ್ರಿ, ನ್ಯಾಷನಲ್ ಬಜೆಟ್ ನೋಡಿದ್ರಿ, ಅದ್ರಲ್ಲಿ ಕರ್ನಾಟಕಕ್ಕೆ ಏನು ಉಪಯೋಗ ಇದೆ ಸರ್? ಅಷ್ಟೊಂದು ಟ್ಯಾಕ್ಸ್ ಕೊಟ್ಟು ಕೊಡ್ತಾ ಇದೀವಲ್ಲ, ಏನು ವಾಪಸ್ ನಮ್ಗೆ ಏನು ಸಿಗ್ತಾ ಇದೆ ಸರ್ ಹೇಳಿ? ಅಟ್ಲೀಸ್ಟು ಒಂದು ಇರೋದ್ರಲ್ಲಿ ಒಂದು ಸ್ವಲ್ಪ ಒಂದು ನ್ಯಾಯವಾಗಿ ನಮಗೆ ಶೇರ್ ಕೊಟ್ಟಿದ್ದಿದ್ರು ಇಷ್ಟ ಆಗ್ತಿರ್ಲಿಲ್ಲ ಸರ್. ಅವ್ರು ಮಾಡೋ ಪ್ರೈಸ್ ರೈಸ್ ಅಥವಾ ಅವ್ರು ಮಾಡೋ ದರಗಳು ಏರಿಕೆಯಿಂದ ನಾವು ಆಟೋಮ್ಯಾಟಿಕ್ಕಾಗಿ ಅದೇನು ಮಾಡಬೇಕು ಅದಾಗಿದೆ. ಬಟ್ ನಮ್ಮಲ್ಲಿ ಸರ್ ನೈತಿಕತೆ ಇದೆ. ನಾವು ಹಾಲಿನ ದರ ರೈಸ್ ಮಾಡಿರೋದ್ರಲ್ಲಿ ಅದು ಡೈರೆಕ್ಟಾಗಿ ರೈತರಿಗೆ ಹೋಗ್ತಾ ಇದೆ ಹೊರತು ನಾವು ಅಂಬಾನಿ ಅದಾನಿ ಖಜಾನೆ ತುಂಬಿಸ್ತಿಲ್ಲ ಸರ್.
ಅಲ್ಲ, ಒಂದ್ ಕಡೆ ಗ್ಯಾಸ್ ಬೆಲೆ ಜಾಸ್ತಿ ಆಗ್ತದೆ, ಇನ್ನೊಂದ್ ಕಡೆ ಹಾಲಿನ ಬೆಲೆನೂ ಜಾಸ್ತಿ ಆಗ್ತದೆ. ಜನರು ಕನ್ಫ್ಯೂಸ್ ಆಗ್ತಾ ಇದಾರೆ.
ಹಾಂ ಸರ್, ಅದು ಹೇಳ್ತಾ ಇದ್ದೀನಲ್ಲ, ಕ್ರೂಡ್ ಆಯಿಲ್ ಪ್ರೈಸಸ್ಸು ನೀವು ಜಾಸ್ತಿ ಕರೆಕ್ಟಾಗಿ ನೋಡಿದ್ರೆ ಆಲ್ಮೋಸ್ಟ್ ಲೋಯೆಸ್ಟಲ್ಲಿ ರೆಕಾರ್ಡಿಂಗಲ್ಲಿದೆ ಸರ್, ಲೋಯೆಸ್ಟ್ ರೆಕಾರ್ಡಲ್ಲಿದೆ.
ಹೇಳಿ.
ಸೊ ನಮಗೆ ಸಿಗ್ತಾ ಇರೋದು ಕಮ್ಮಿ ಪ್ರೈಸಲ್ಲಿ ಸಿಗ್ತಾ ಇರ್ಬೇಕಾದ್ರೆ ಹೆಂಗೆ ಸರ್ ನ್ಯಾಷನಲ್ ನಮಗೆ ಜಾಸ್ತಿ ರೇಟಲ್ಲಿ ಇದು ಮಾಡ್ತಾರೆ? ಸೊ ಅದ್ರಲ್ಲಿ ಅಟ್ಲೀಸ್ಟ್ ಕಮ್ಮಿ ಮಾಡಿದಿದ್ರೆ ನೀವು ಆಮೇಲೆ ನಾವು ಜಾಸ್ತಿ ಮಾಡಿದಿದ್ರೆ ನಮ್ಮನ್ನು ಬ್ಲೇಮ್ ಮಾಡ್ಬೋದಾಗಿತ್ತು.
ಒಂದ್ ಕಡೆ ಜನಾಕ್ರೋಶ ಆಂದೋಲನ ನಡೀತಾ ಇದೆ.
ಹಾಂ, ಅದು BJPಯಿಂದ ಅಲ್ವಾ ಸರ್? ನಾನು ಅದೇ ಹೇಳ್ತಾ ಇರೋದು, ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ನಿಮ್ಮದೇ ರಾಷ್ಟ್ರ ಸರ್ಕಾರ ರಾಜ್ಯದಲ್ಲಿ ರಾಷ್ಟ್ರ ನ್ಯಾಷನಲ್ಸಲ್ಲಿ ಇರ್ಬೇಕಾದ್ರೆ ನಿಮ್ಮ ಕಡೆಯಿಂದ ನೀವು ಮಾಡಿರೋ ಮಿಸ್ಟೇಕ್ಸ್ನ ತಿದ್ಕೊಳ್ಳಿ, ನಮಗೆ ಹೆಲ್ಪ್ ಆಗಂಗೆ. ಕರ್ನಾಟಕಕ್ಕೆ ತಂದಿರೋ ಬಜೆಟ್ ಆಗಲಿ ಏನಾದ್ರು ಆಗಲಿ ಅದ್ರಲ್ಲಿ ನ್ಯಾಯ ಇದೆಯಾ? ಫಸ್ಟ್ ಅದನ್ನು ಮಾತಾಡಿ. MPಗಳಿದ್ದಾರೆ ಸರ್ ನಮ್ಮ ಕರ್ನಾಟಕದಿಂದ, ಯಾರು ಸರ್ ಕರ್ನಾಟಕ ಪರ ವಾಯ್ಸ್ ಎತ್ತಿದ್ದಾರೆ? ಏನೂ ಇಲ್ಲ, ಅವ್ರ ಪಾಡಿಗೆ ಮೋದಿಗೆ ಜೈಕಾರ ಹಾಕೊಂಡಿದ್ದಾರೆ.
Okay, thank you, thank you. ನಿಮ್ಮ ಹೆಸರು?